ಹಾಯ್ ಸ್ನೇಹಿತರೆ, ಈ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತವನ್ನು ಹೇಳ್ತಾ, ಎಲ್ಲರೂ ಕೂಡ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ಇಷ್ಟ ಆದರೆ ಲೈಕ್ ಕೊಡಿ, ಶೇರ್ ಮಾಡಿ ಅಂತ ಹೇಳ್ತಾ, ಈ ನನ್ನ ಯುಕ್ತಿಗೆ ಈ ನಿಮ್ಮ ಶಕ್ತಿ ಶ್ರೀರಕ್ಷೆ. ಎಲ್ಲರೂ ಕೂಡ ಕಮೆಂಟಲ್ಲಿ ತಮ್ಮ ತಮ್ಮ ಅನಿಸಿಕೆಗಳನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಏನಪ್ಪ ಅಂತಂದರೆ, ನಿನ್ನೆ 27ಕ್ಕೆ ಏನು CS ಅವರ ಮೀಟಿಂಗ್ ಏನಿತ್ತು, KPSC ಸುಧಾರಣೆ ಕುರಿತು ಆಗಿರ್ಬೋದು, ನಂತರ KPSCಯಲ್ಲಿ ಏನು ಕನ್ನಡ KAS ಪ್ರಶ್ನೆ ಪತ್ರಿಕೆಯಲ್ಲಿ ಕನ್ನಡ ಮಾಧ್ಯಮದ ವಿದ್ಯಾರ್ಥಿಗೆ ಲೋಪದೋಷಗಳು ಕಂಡು ಬಂದಿದ್ದು, ಈ ಒಂದು ವಿಚಾರಣೆ ಕುರಿತು ಒಂದು ಮೀಟಿಂಗ್ ಆಗಬೇಕು ಮತ್ತು ಮೀಟಿಂಗ್ ಆದ ನಂತರ ಆ ವರದಿಯನ್ನು ನಮಗೆ ನೀಡಬೇಕಂತ ಅಂದ್ಬಿಟ್ಟು ಏನು CM ಅವರು ಒಂದು ಸೂಚನೆ ಮೇರೆಗೆ 18ನೇ ತಾರೀಕು ಇರ್ತಕ್ಕಂಥ ಮೀಟಿಂಗನ್ನು 27ನೇ ತಾರೀಕು ಅಂದರೆ ನಿನ್ನೆ ದಿನ ಏನು ಒಂದು ಕಂಡಕ್ಟ್ ಮಾಡಲಿಕ್ಕೆ ಇಚ್ಛೆ ಪಟ್ಟಿದ್ರಲ್ಲ, ಸೊ ನಿನ್ನೆ ಕೂಡ ಆ ಮೀಟಿಂಗ್ ಆಗಿದೆ ಇಲ್ಲ ಅನ್ನೋ ಬಗ್ಗೆ ಯಾವುದೇ ಥರದ ಕ್ಲಾರಿಫೈ ಇಲ್ಲ. ಯಾಕಪ್ಪ ಅಂದರೆ ಸರ್ಕಾರ ಇರ್ಬೋದು, ನಂತರ KPSC ಇರ್ಬೋದು, ಇದ್ರ ಬಗ್ಗೆ ಯಾವುದೇ ಕೂಡ ಒಂದು ಮಾಹಿತಿಯನ್ನು ಅವರು ಬಿಟ್ಟುಕೊಟ್ಟಿಲ್ಲ. ಅಕ್ಷಾ ಸಂಘಟನೆ ವತಿಯಿಂದ ಏನು ಅನಿರ್ದಿಷ್ಟಾವಧಿ ಹೋರಾಟವನ್ನು ಹಮ್ಮಿಕೊಂಡಿದ್ವಿ, ಆ ಹಮ್ಮಿಕೊಂಡಿರ್ತಕ್ಕಂಥ ಹೋರಾಟದ ಭಾಗವಾಗಿ ಹೈಕೋರ್ಟ್ ಅದಕ್ಕೆ ತಡೆ ನೀಡಿದ ನಂತರ ಅದೇ ದಿನ ಅಂದರೆ ಅಕ್ಷಾ ಸಂಘಟನೆ ವತಿಯಿಂದ ಕೃಷ್ಣ ಸರ್ ಆಗಿರ್ಬೋದು, ನಂತರ ಸಂತೋಷ್ ಮೂರು ಸರ್ ಆಗಿರ್ಬೋದು, ನಂತರ ಕಾಂತ್ ಕುಮಾರ್ ಸರ್ ಆಗಿರ್ಬೋದು, ಇವರೆಲ್ಲರ ಒಂದು ಸಮ್ಮುಖದಲ್ಲಿ ವೃತ್ತಿಗನುಗುಣವಾಗಿ ನಂತರ ಅನುಭವ ಇರುವಂಥ ಅಂದರೆ ರಾಜ್ಯದಲ್ಲಿ ಟಾಪ್ 5 ಇರ್ತಕ್ಕಂಥ ಒಬ್ಬ ವಕೀಲರನ್ನು ಹಿಡ್ಕೊಂಡು ಅಕ್ಷಾ ಸಂಘಟನೆ ವತಿಯಿಂದ ನ್ಯಾಯಾಲಯಕ್ಕೆ ಒಂದು ದಾವೆಯನ್ನು ಹೂಡುವ ಮೂಲಕ ಕನ್ನಡ ಮಾಧ್ಯಮದ ವಿದ್ಯಾರ್ಥಿಗಳಿಗೆ ಆದಂಥ ಈ ಅನ್ಯಾಯದ ಕುರಿತು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಿ ನ್ಯಾಯವನ್ನು ದೊರಕಿಸಿಕೊಡುವಂಥ ಕೆಲಸದಲ್ಲಿ ಅಕ್ಷಾ ಸಂಘಟನೆ ಈಗಲೂ ಕೂಡ ಅವರು ಕಾರ್ಯಪ್ರವೃತ್ತರಾಗಿದ್ದಾರೆ. ಇನ್ನೊಂದು ಏನಪ್ಪ ಅಂತಂದರೆ, ತಾವೆಲ್ಲರೂ ಕೂಡ ಗ್ರೂಪಲ್ಲಿ ಬೇರೆ ಬೇರೆ ಥರದ ರೀತಿಗಳ ಚರ್ಚೆ ಆಗ್ತಾ ಇದೆ, ಆ ರೀತಿ ಈ ರೀತಿ ಊಹಾಪೋಹಗಳು ಹರಿದು ಬರ್ತಾ ಇದ್ದಾವೆ. ಸೊ ಅದಕ್ಕೋಸ್ಕರ ನಾವೇನು ಮಾಡ್ಬೇಕು ಸರ್, ನಮಗೇನು ಗೊತ್ತಾಗ್ತಿಲ್ಲ ಅಂತ ತಾವೆಲ್ಲರೂ ಕೂಡ ಕೇಳ್ತಾಯಿದ್ರಿ. ಯಾವುದೇ ಕಾರಣಕ್ಕೂ ಆಫೀಸಲ್ಲಾಗಿ ಬರುವಂಥ ಒಂದು ಮಾಹಿತಿಗೆ ತಾವು ಕಿವಿ ಕೊಡಬೇಕು ಹೊರತು ಯಾವುದೇ ಥರದ ಗ್ರೂಪಲ್ಲಾಗಿರ್ಬೋದು, ನಂತರ ಇನ್ನೊಬ್ಬ ಯಾವುದೇ ವ್ಯಕ್ತಿಗಳಾಗಿರ್ಬೋದು ಶೇರ್ ಮಾಡಿರ್ತಕ್ಕಂಥ ಒಂದು ಇನ್ಫಾರ್ಮೇಷನ್ ಏನಿದೆ ಆ ಮಾಹಿತಿ ಯಾವುದೇ ಕಾರಣಕ್ಕೂ ಅದು ನಿಜ ಆಗಿರಲ್ಲ. ಯಾಕಪ್ಪ ಅಂತಂದರೆ KPSC ಅವರಾಗಿರ್ಬೋದು, ನಂತರ ಏನು ರಾಜ್ಯ ಸರ್ಕಾರ ಏನಾಗಿದೆ, ಇದಕ್ಕೆ ಹೈಕೋರ್ಟ್ನಲ್ಲಿ ಏನು ಒಂದು ನಿನ್ನೆ ದಿನ ಏನು ಅಕ್ಷರ ಸಂಘಟನೆ ವತಿಯಿಂದ ಏನೋ ಒಂದು ಕೋರ್ಟ್ನಲ್ಲಿ ಕೇಸ್ ಹಮ್ಮಿಕೊಂಡಿದ್ವಿ. ಈ ಕೋರ್ಟ್ನಲ್ಲಿ ನಿನ್ನೆ ದಿನ ಕೂಡ ಅದು ಪೆಂಡಿಂಗ್ ಇದ್ದ ಕಾರಣ ಅವರು ಯಾವುದೇ ಕಾರಣಕ್ಕೂ ಕೂಡ ಆ ನಿನ್ನೆ ದಿನ ಕೇಸ್ ನಡೆದಿಲ್ಲ. ಸೊ ಅದು ಒಂದು ವೇಳೆ ಏನಾದರೂ ನಡೆದರೆ ಕನ್ನಡ ಮಾಧ್ಯಮದ ಜೊತೆಗೆ ಪ್ರಾಮಾಣಿಕ ಪ್ರಯತ್ನವನ್ನು ಹಮ್ಮಿಕೊಂಡಿರ್ತಕ್ಕಂಥ ಅಕ್ಷರ ಸಂಘಟನೆಯು ಕೂಡ ಒಂದು ಗೆಲುವಾಗುವಂಥ ಒಂದು ಸಂದರ್ಭ ಇದ್ದ ಕಾರಣ ಕನ್ನಡ ಮಾಧ್ಯಮದ ವಿದ್ಯಾರ್ಥಿಗಳಿಗೆ ಯಾವುದೇ ಕಾರಣಕ್ಕೂ ಅನ್ಯಾಯವಾಗದೇ ಇರುವಂತೆ ಅಕ್ಷರ ಸಂಘಟನೆಯವರು ಅದಕ್ಕೆ ಒಂದು ಅನಿಯಮಿತವಾದಂಥ ಒಂದು ಕೆಲಸವನ್ನು ಯಾವಾಗಲೂ ಮಾಡ್ತಾನೆ ಇದ್ದಾರೆ. ಸೊ ಹಾಗಾಗಿ ಅವ್ರಿಗೆಲ್ಲರಿಗೂ ಕೂಡ ಕನ್ನಡ ಮಾಧ್ಯಮದ ವಿದ್ಯಾರ್ಥಿಗಳ ಪರವಾಗಿ ನಾವೆಲ್ಲರೂ ಕೂಡ ಧನ್ಯವಾದಗಳನ್ನು ಹೇಳ್ತಾ, ನಂತರ ಏನು ಕನ್ನಡ ಮಾಧ್ಯಮದ ವಿದ್ಯಾರ್ಥಿಗಳು ಕೂಡ KAS exam ಮರುಪರೀಕ್ಷೆ ಆಗಬೇಕು, ನಂತರ ಆದರೆ ಏನಾಗ್ತದೆ, ಸೊ ಇದ್ರ ಬಗ್ಗೆ ಎಲ್ಲರೂ ಕೂಡ ತಾವು ಚರ್ಚೆ ಮಾಡಿದಾದ ನಂತರ ತಮ್ಮ ತಮಗೆ ಏನೇ ನ್ಯಾಯ ಆಗಿದೆ, ಅನ್ಯಾಯ ಆಗಿದೆ, ತಾವು ಅನ್ಯಾಯ ಆದವರು ಕೂಡ ನ್ಯಾಯಯುತವಾಗಿ ಏನು ಎಕ್ಸಾಮ್ ಯಾರು ಬರೆದಿದ್ದೀರಿ, ಅವ್ರದ್ದು ಏನು ಒಳ್ಳೆ ಒಳ್ಳೆ ಮಾರ್ಕ್ಸ್ಗಳು, ಒಳ್ಳೊಳ್ಳೆ ಅಂಕಗಳೇನು ಬಂದಿದ್ರೆ ತಾವು ಮುಂದಿನ ಹಂತಕ್ಕೆ ತಯಾರು ಮಾಡ್ಕೋಬೇಕು. ಒಂದು ವೇಳೆ ಯಾರಿಗೆ ಅನ್ಯಾಯ ಆಗಿದೆ ಅವರು ಕೂಡ ತಾವೆಲ್ಲರೂ ಕೂಡ ನ್ಯಾಯಾಲಯಕ್ಕೆ ಒಂದು ತಮ್ಮ ಬೇಡಿಕೆ ಇಡುವ ಮೂಲಕ, ತಾವು ಒಂದು ಅರ್ಜಿ ಸಲ್ಲಿಸುವ ಮೂಲಕ ನಿಮ್ಮ ನ್ಯಾಯವನ್ನು ನೀವು ಪಡ್ಕೋಬೋದು. ಅದು ಯಾವುದೇ ಕಾರಣಕ್ಕೂ ಯಾವುದೇ ತೊಂದರೆ ಇಲ್ಲ, ಯಾವುದೇ ತಪ್ಪು ಕೂಡ ಅಲ್ಲ. ಯಾಕಂದರೆ ನಿಮ್ಗೆ ಅನ್ಯಾಯ ಆಗಿದೆ ಅಂತ ನ್ಯಾಯ ಕೊಡಲಿಕ್ಕೆ ಕಾನೂನು ಇದೆ. ಸೊ ಕಾನೂನಿನ ಮೂಲಕ ನೀವು ಹೋರಾಟ ಮಾಡಿಬಿಟ್ಟು ನಿಮ್ಮ ನ್ಯಾಯವನ್ನು ನೀವು ಪಡ್ಕೊಳ್ಬೋದು. ಸೊ ಆದ ಕಾರಣ ತಾವೆಲ್ಲರೂ ಕೂಡ ನ್ಯಾಯಾಲಯಕ್ಕೆ ಏನು ತಮಗೆ ತಪ್ಪಾಗಿದೆ, ತಮಗೇನೇನು ಅನ್ಯಾಯ ಆಗಿದೆ, ಅನ್ಯಾಯ ಆದರೂ ಕೂಡ ಪ್ರತಿಯೊಬ್ಬರು ಕೂಡ ಒಂದು ನ್ಯಾಯಾಲಯಕ್ಕೆ ಹೋಗಿ ಅರ್ಜಿ ಸಲ್ಲಿಸ್ರಿ. ಸೊ ಅರ್ಜಿ ಸಲ್ಲಿಸಿದ ನಂತರ ನಿಮಗೆ ನ್ಯಾಯ ಕೊಡುವಂಥ ಕೆಲಸ ಕೋರ್ಟ್ನಲ್ಲಿ ಆಗೇ ಆಗುತ್ತದೆ. ಯಾಕಪ್ಪ ಅಂದರೆ ಎಲ್ಲ ಮೂಲ ದಾಖಲೆಗಳನ್ನ ಇಟ್ಟುಕೊಂಡು ಅಕ್ಷರ ಸಂಘಟನೆ 59 ಪ್ರಶ್ನೆ ಲೋಪದೋಷಗಳೇನಿದ್ದಾವೆ ಆ ಪ್ರಶ್ನೆ ಪತ್ರಿಕೆಯಲ್ಲಿ, ಆ ಪ್ರಶ್ನೆ ಪತ್ರಿಕೆ ಸಹಿತ 59 ಲೋಪದೋಷಗಳನ್ನು ಒಂದು ರಾಜ್ಯ ಸರ್ಕಾರಕ್ಕಾಗಿರ್ಬೋದು, ನಂತರ KPSCಗೆ ಇರ್ಬೋದು, ನಂತರ ಹೈಕೋರ್ಟ್ಗೂ ಕೂಡ ಒಂದು ಸಲ್ಲಿಸುವ ಮೂಲಕ. ಆ್ಯಂಡ್ ಕೋರ್ಟ್ನಲ್ಲಿ ಸೋಮವಾರ ಅಂದರೆ ನಿನ್ನೆ ದಿನ ಏನು ವಿಚಾರಣೆ ಇತ್ತು, ವಿಚಾರಣೆ ಕೂಡ ನಿನ್ನೆ ದಿನ ನಡೆದಿಲ್ಲ, ಪೆಂಡಿಂಗ್ ಇರೋ ಕಾರಣ. ಸೊ ಹಂಗಾಗಿ ಅದು ಯಾವಾಗ ನಡೀತದೋ ಅಂತ ಗೊತ್ತಿಲ್ಲ. ಸೊ 31ನೇ ತಾರೀಕು ತಾವೆಲ್ಲರೂ ಕೂಡ ಗ್ರೂಪ್ನಲ್ಲಿ ಚರ್ಚೆ ಆಗ್ತಾಯಿದೆ, 31ನೇ ತಾರೀಕು ರೀನೋಟಿಫಿಕೇಷನ್ ಆಗುವಂಥ ಸಾಧ್ಯತೆ ಇದೆ. ತಾವೆಲ್ಲರೂ ಕೂಡ ಅದು ಯಾವುದೇ ಕಾರಣಕ್ಕೂ ನಂಬಲಿಕ್ಕೆ ಹೋಗಬೇಡಿ. ಯಾಕಪ್ಪ ಅಂತಂದರೆ ಆಫೀಸಲ್ಲಾಗಿ ಇನ್ಫಾರ್ಮೇಷನ್ ಬರೋವು ತಾವೆಲ್ಲರೂ ಕಾಯಬೇಕು, ಕಾದು ನೋಡಬೇಕು. ನೋಡಿದ ನಂತರ ಆಫೀಸಲ್ಲಾಗಿ ಏನು ಇನ್ಫಾರ್ಮೇಷನ್ ಬರ್ತದೆ ಆ ಗ್ರೂಪ್ನಲ್ಲಿ ಹಾಕೋ ಮೂಲಕ ಇರ್ಬೋದು, ನಾವು ನಿಮಗೆ ತಿಳಿಸೋದ್ರ ಮೂಲಕ ಆಗಿರ್ಬೋದು, ಅದನ್ನು ನಾವು ಶೇರ್ ಮಾಡ್ತೀವಿ, ನಿಮಗೆ ಹಂಚ್ಕೊಳ್ತೀವಿ ಅಂತ ಹೇಳ್ತಾ, ಕರ್ನಾಟಕ ವಿಧಾನಸಭೆಯ ಸಭಾಧ್ಯಕ್ಷರಾದಂಥ UT Khader sir ಅವರು ಕೂಡ ಒಂದು KPSC ಆಗಿರ್ಬೋದು, ನಂತರ ರಾಜ್ಯ ಸರ್ಕಾರದ ಕಾರ್ಯದರ್ಶಿಗಳಿಗೆ ಕೂಡ 1.15 ರೇಷಿಯೋ ಅನುಪಾತದಲ್ಲಿ ಮುಖ್ಯ ಪರೀಕ್ಷೆಗೆ ಅರ್ಹತೆ ಕೊಡಬೇಕು. ಅಂದರೆ ನ್ಯಾಯಯುತವಾಗಿ ಏನು ಪರೀಕ್ಷೆ ಬರೆದಿದ್ದಾರಲ್ಲ ಅವ್ರಿಗೆಲ್ಲರೂ ಕೂಡ ಅವಕಾಶ ಮಾಡಿಕೊಡುವಂಥ ಕೆಲಸ ಆಗಬೇಕು ಅಂತ ಹೇಳಿ ಒಂದು ಬೇಡಿಕೆಯನ್ನು ಇಟ್ಟಿದ್ರೆ, ಒಂದು ಏನು ಕೋರಿಕೆ ಪತ್ರವನ್ನು ಏನು ರಾಜ್ಯ ಸರ್ಕಾರಕ್ಕೆ ಕಳಿಸಿದ್ದಾರೆ. ಸೊ ಅದು ಕೂಡ ಎಲ್ಲರೂ ನೀವು ನೋಡಿರ್ಬೋದು. ಇನ್ನೊಂದು ಏನಪ್ಪ ಅಂದರೆ KPSC ಇರ್ತಕ್ಕಂತಹ 5 ಜನ ಏನು ಮೆಂಬರ್ಸ್ ಇದ್ದಾರೆ, ಅವರು ಕೂಡ ಈ ರೀನೋಟಿಫಿಕೇಷನ್ ಆಗಬೇಕು ಅಥವಾ ಮರುಪರೀಕ್ಷೆ ಆಗಬೇಕು ಅಂತ ಅಂದ್ಬಿಟ್ಟು ಸಪೋರ್ಟ್ ಮಾಡ್ತಾರೆ. ಇನ್ನುಳಿದಂಥ 3 ಜನ ಏನು ಅವರು ಆಫೀಸರ್ಸ್ ಇದ್ದಾರೆ, ಅವರು ಕೂಡ ಮಾರ್ಚಲ್ಲಿ ಅವರ ಒಂದು ಟರ್ಮ್ ಏನು ಮುಕ್ತಾಯಗೊಳ್ಳುತ್ತದೆ. ಆ ಮುಕ್ತಾಯಗೊಳ್ಳುವುದಕ್ಕೆ ಮುಂಚೆ ಆ ಒಂದು KAS ನೋಟಿಫಿಕೇಷನ್ನ ಕಂಪ್ಲೀಟ್ ಮಾಡಿ ಹೋಗ್ಬೇಕನ್ನೋ ಒಂದು ವಿಚಾರವನ್ನು ಅವರು ಮುಂದೆ ವ್ಯಕ್ತಪಡಿಸಿರೋ ಕಾರಣ ಇದು ಯಾವುದೇ ಕಾರಣಕ್ಕೂ ಅಷ್ಟು ಈಸಿಯಾಗಿ ಅವ್ರ ಪರವಾಗಿ ಹೋಗಲ್ಲ. ಯಾಕಪ್ಪ ಅಂತಂದರೆ ಅನ್ಯಾಯವಾಗಿರ್ತಕ್ಕಂಥ ವಿದ್ಯಾರ್ಥಿಗಳು ಆಲ್ರೆಡಿ ಕೋರ್ಟನ್ನು ಮೆಟ್ಟಿಲೇರುವ ಮೂಲಕ ತಮ್ಮ ನ್ಯಾಯವನ್ನು ಪಡ್ಕೊಳ್ಳೋಕ್ಕೋಸ್ಕರ, ಕಾನೂನಿನ ಮೂಲಕ ನ್ಯಾಯವನ್ನು ಪಡ್ಕೊಳ್ಳೋಕ್ಕೋಸ್ಕರ ತಾವೆಲ್ಲರೂ ಕೂಡ ಹೋಗಿದ್ರಿ. ಇನ್ನೊಂದು ಪ್ರಮುಖ ವಿಚಾರ ಏನಪ್ಪ ಅಂತಂದರೆ, ನಿನ್ನೆ ದಿನ ಏನು CM ಸಿದ್ದರಾಮಯ್ಯನವರು ಕನ್ನಡ ಪರ ಹೋರಾಟಗಾರರ ಮೇಲೆ ಏನು ಒಂದು ಕೇಸ್ಗಳಿದ್ದು, ಹಳೆ ಕೇಸ್ಗಳನ್ನೆಲ್ಲ ನೀವು ಹಿಂಪಡೆಕೊಳ್ಬೇಕಂತ ತಾವೇನು ಹೇಳಿದ್ರಿ, ಇದು ಕೂಡ ಕನ್ನಡ ಮಾಧ್ಯಮದ ಜೊತೆ ಒಂದು ಖುಷಿ ವಿಚಾರುವಂಥ ವಿಚಾರ. ಯಾಕಪ್ಪ ಅಂತಂದರೆ ಇದೇ ರೀತಿ ತಾವು ಇಲ್ಲಿ ಕನ್ನಡ ಮಾಧ್ಯಮದ ವಿದ್ಯಾರ್ಥಿಗಳು ಏನು ಅನ್ಯಾಯಕ್ಕೊಳಗಾಗಿದ್ದಾರೆ ಅವ್ರ ಕಡೆ ಕೂಡ ಒಂದು ಗಮನ ಹರಿಸಿ ಅವರಿಗೆ ನ್ಯಾಯ ದೊರಕಿಸಿಕೊಡುವಂಥ ತಾವು ಕೆಲಸ ಮಾಡಬೇಕು ಅಂತ ಹೇಳ್ತಾ ಧನ್ಯವಾದಗಳು.